ಕಂಪಿಲರಾಯನ ಕುದುರೆ ಕಲ್ಲು. ಇನ್ನೊಂದು ಇದು ಹೊಸದಾಗಿ ಇಲ್ಲಿವರೆಗೆ ಯಾರು ವಿಡಿಯೋ ಮಾಡಿಲ್ಲ. ಇದೇ ನಮ್ಮ kannadiga media channel ಅವರು ಪ್ರಪ್ರಥಮ ಬಾರಿಗೆ ಬಂದು ಈ ಒಂದು ಹಳೆ ಕುಮಟಗಲ್ಲಿಂದ ಬರಬೇಕಾದ ಸಮಯದಲ್ಲಿ ಈ ನಮ್ಮ ಕುದುರೆ ಕಲ್ಲು ಸಿಗುತ್ತೆ.
ಬಂಡೆಯ ಕೆತ್ತಿದರೆ ಬೇಲೂರು, ಇಲ್ಲಿ ಛಲವಿದ್ದ ಮನ್ಸರೇನೆ ಗೆಲ್ಲೋರು.
ಸರ, ಇದು ಕುಮ್ಮಟದುರ್ಗದ ಎರಡನೇ ಕೋಟೆ.
ಹಾ ಸರ್, ಇವಾಗ ಅಲ್ಲಿಂದ ಬಂದ್ರೆ ಅದು ಒಂದನೇ ಕೋಟೆ.
ಹೌದು, ಒಂದನೇ ಕೋಟೆ, ಎರಡನೇ ಕೋಟೆ.
ಇದು ಎರಡನೇ ದ್ವಾರ.
ಆಮೇಲೆ ಮೂಲ ಅಗಸಿ ಅಂತಾರೆ ಅದಕ್ಕೆ, ಕುಮ್ಮಟದುರ್ಗದ ಅಗಸಿ.
ಹಾ, ಅಗಸಿ. ಹಾ,
ಮತ್ತೆ ಇನ್ನೊಂದು ಅಗಸಿ ಮೇಲೆ ಬರುತ್ತೆ, ಅಲ್ಲ ಮೇಲೆ ಮೇಲೆ ಗುಡ್ಡದ ಮೇಲೆ.
ಆಚೆ ರೀ ಗುಡ್ಡದ ಮೇಲೆ.
ಇದು ಮೂಲ ಅಗಸಿ, ಎರಡನೇ ಕೋಟೆಯ ಅಗಸಿ ಇದು.
ಹಾ, ಇವಾಗ ಇಲ್ಲಿಂದನೇ ರಾಜರು ಮಹಾರಾಜರೆಲ್ಲ ಇಲ್ಲಿಂದನೇ ಹೋಗ್ತಾ ಇದ್ರು ಬರ್ತಾ ಇದ್ರು.
ಹೌದು, ಮೇನ್ ಎಂಟ್ರೆನ್ಸ್ ಡೋರ್ ಅದು, ಎಂಟ್ರೆನ್ಸ್ ಡೋರ್.
ಹಾ, ಅದು. ಹಾ, ಇದಂದ್ರೆ ಸುಮ್ನ ಜನಸಾಮಾನ್ಯರ ಏನ
ನಾವು ಜನಸಾಮಾನ್ಯರು ಇಲ್ಲಿ ಕುಮ್ಮಟದುರ್ಗದಲ್ಲಿ ವಾಸ ಇರ್ತಕ್ಕಂತ ಆ ಸೈನಿಕರಾಗಿರ್ಬೋದು, ಅವರ ಒಂದು ಬಂಧು ಬಳಗ ಆಗಿರ್ಬೋದು, ಅಡ್ಡಾಡಕ್ಕೆ ಮಾಡ್ಕೊಂಡು ಇದು ಒಂದು ಊರ ಅಗಸಿ ಅಂತ ನಾವು ಈಗ ನಮ್ಮಲ್ಲಿ ಕಾಣ್ತೀವಲ್ಲ, ಇದ್ರ ಇದು ಇದೇ ಮೂಲ.
ಹಾ, ಮತ್ತೆ ಆ ಕಡೆ ಎಲ್ಲ ಕುದುರೆ ಲಾಯ ಅದೆಲ್ಲ ತೋರಿಸಿದಲ್ಲ, ಸೊ ಆ ಕಡೆ ಹೋಗಕ್ಕೆಲ್ಲ ಇಲ್ಲಿಂದನೇ ಹೋಗಕ್ ದಾರಿ ಇತ್ತು.
ಎಸ್ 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 ಅಲ್ಲಿ ಹೋಗಕ್ ದಾರಿ ಇಲ್ಲ, ಅಲ್ಲಿ ಎಂಟ್ರೆನ್ಸ್ ಕೋಟೆ ಅದು.
ಮತ್ತೆ ಆ ಕಡೆಯಿಂದ ಸುಮ್ ತುಂಬಾ ದೂರ ಆಗ್ತದೆ. ಹಾ, ದಾರಿನೇ ಇಲ್ಲ. ಮತ್ತೆ ಹಾ
ಬಂದವ್ರು ಯಾರಾದ್ರೂ ಬರ್ದ್ರೆ ಅದು ಒಳಗ್ ಬರ್ಬೇಕಾದ್ರೆ ಅಷ್ಟೇ ಅದು.
ಹಾ
ಬಟ್ ಇದು ಮೇನ್ ದಾರಿ ಇದು.
ಹಾ,
ಈ ಕುಮಾರರಾಮನ ಕುಂಟ ಜನರ ವಸತಿ ಇರತಕ್ಕಂಥವ್ರಿಗೆ ಇಲ್ಲಿ ಅಡ್ಡಾಡಕ್ ದಾರಿ.
ಸೊ ಇಲ್ಲಿಂದನ ಹೋಗ್ಬೇಕು, ಇಲ್ಲಿಂದನ ಬರ್ಬೇಕು.
ಹೌದೌದು.
ಸೊ ಇವಾಗ ನಾವು ಫಸ್ಟ್ ಫಸ್ಟ್ ನೋಡ್ಕೊಂಡ್ವಿ ಕೋಟೆ ಬಾಗ್ಲನ, ಇವಾಗ ಸೆಕೆಂಡ್ ಕೋಟೆ ಬಾಗ್ಲ ನೋಡ್ಕೊಂಡ್ವಿ. ನೆಕ್ಸ್ಟ್ ಇವಾಗ ಮೂರನೇದ್ದು ಅಂದ್ರೆ ಟಾಪ್ ಅಲ್ಲಿ ಅಂದ್ರೆ ಗುಡ್ಡದಾಗಿರೋದು. ಸೊ ಅದನ್ನ ನೋಡೋಣ ಬನ್ನಿ.
ಕನ್ನಡದ ಕುವರನು ನಾನೇ, ರಣರಂಗದ ಗಂಡುಗಲಿ ನಾನೇ, ಆನಂದ ಸವ್ಯಸಾಚಿ ನಾನೇ, ನಿಮ್ಮ.
ಅಲ್ಲ ಅಲ್ಲಿ ನೋಡ್ರಿ, ನೀರು ಎಷ್ಟು ಇದೆ,
ಮಿನರಲ್ ವಾಟರ್, ಶುದ್ಧ ನೀರು.
ಭಾರಿ ಔಷಧಿ ಇದು.
ಎಲ್ಲರ ಕಡುಪಾಪವ ಬಯ್ಯದೆ ಕೊಂಡೊಯ್ಯುವ ತಾಯೊಡನೆ ನಿನಗೆ ಶರಣು.
ನೋಡ್ರಿ ಸ್ನೇಹಿತರೆ, ಇದೇ ಕಂಪಿಲರಾಯನ ಕುದುರೆ ಕಲ್ಲು. ಇನ್ನೊಂದು ಇದು ಹೊಸದಾಗಿ ಇಲ್ಲಿವರೆಗೆ ಯಾರು ವಿಡಿಯೋ ಮಾಡಿಲ್ಲ. ಇದೇ ನಮ್ಮ kannadiga media channel ಅವರು ಪ್ರಪ್ರಥಮ ಬಾರಿಗೆ ಬಂದು ಈ ಒಂದು ಹಳೆ ಕುಮಟಗಲ್ಲಿಂದ ಬರಬೇಕಾದ ಸಮಯದಲ್ಲಿ ಈ ನಮ್ಮ ಕುದುರೆ ಕಲ್ಲು ಸಿಗುತ್ತೆ. ಇಲ್ಲಿಂದ ಸುಮಾರು ಕುದುರೆ ಕಲ್ಲುಗಳಿವೆ, ನೀವು ನೋಡ್ಬೋದು ಇಲ್ಲಿ. ಇನ್ನು ಮುಂದೆ ಹೋದಂಗೆಲ್ಲ ಬಹಳ ದೊಡ್ಡ ದೊಡ್ಡ ಕಲ್ಲುಗಳು ಇವೆ. ಮುಂದೆ ಹೋದಂಗೆಲ್ಲ ಈ ಇಷ್ಟೆತ್ತರದ ಕಲ್ಲುಗಳು ಇದಾವೆ. ನಮಸ್ಕಾರ ಸ್ನೇಹಿತರೆ, ನಾವು ಇವತ್ತು ಹಳೆ ಕುಮ್ಮಟದ ಕಡೆ ಇರುವ ಕುದುರೆ ಕಲ್ಲುಗಳ ಬಗ್ಗೆ ಇವತ್ತು ಕನ್ನಡ ಮೀಡಿಯಾಗೆ ಕೊಡ್ತಾ ಇದ್ದೀವಿ. ಇವತ್ತು ಆ ಕುದುರೆ ಕಲ್ಲಿನ ವಿಶೇಷತೆ ಏನಪ್ಪ ಅಂತಂದರೆ, ಓರಂಗಲ್ಲಿನ ಪ್ರತಾಪರುದ್ರನ ಇಪ್ಪತ್ತು ಸಾವಿರ ಕುದುರೆ, ಎರಡು ಲಕ್ಷ ಕಾಲಾಳು, ಎರಡು ನೂರು ಗಜಪಡೆ ಸೈನ್ಯವು ಕುಮ್ಮಟದುರ್ಗವನ್ನು ಮುತ್ತಿದರೂ ಸೋತು ರಾ ತಮ್ಮ ರಾಜಧಾನಿಯತ್ತ ಹೋಗಬೇಕಾಯಿತು.
ದೆಹಲಿ ಸುಲ್ತಾನರ ಸೈನ್ಯವು ಕುಮ್ಮಟದುರ್ಗದ ಮೇಲೆ ಇಡೀ ದಕ್ಷಿಣ ಭಾರತವನ್ನು ಸುಲಭವಾಗಿ ಗೆದ್ದರೆ ಕುಮ್ಮಟವನ್ನು ಗೆಲ್ಲುವಲ್ಲಿ ಅವರು ಬಹಳ ಬಹಳ ಕಷ್ಟಪಡಬೇಕಾಯಿತು. ಒಂದು ಬಾರಿ ಅಲ್ಲ, ಅವರು ಮೂರು ಬಾರಿ ಕುಮ್ಮಟದುರ್ಗದ ಮೇಲೆ ಮೇಲಿಂದ ಮೇಲೆ ದಾಳಿ ಮಾಡಬೇಕಾದ ಪರಿಸ್ಥಿತಿ ಎದುರಾಯಿತು. ಕಾರಣ, ಕುಮ್ಮಟದುರ್ಗ ಅರಸರು ಸ್ವಲ್ಪ ದಿನಗಳಲ್ಲಿಯೇ ಸೈನ್ಯ ಮತ್ತು ಶಸ್ತ್ರಾಸ್ತ್ರಗಳನ್ನು ದ್ವಿಗುಣ ಮಾಡಿಕೊಳ್ಳುವ ಸಾಮರ್ಥ್ಯ ಹೊಂದಿದ್ದರು. ತುಘಲಕ್ಕನು ಮೂರು ಬಾರಿ ದಾಳಿ ಮಾಡಿ ಕುಮ್ಮಟವನ್ನು ಗೆದ್ದನಾದರೂ ಅವನ ಹನ್ನೆರಡು ವರ್ಷ ಕುಮ್ಮಟದುರ್ಗದ ಮೇಲೆ ಮೂರು ದಾಳಿ ಮಾಡಿದ ದೆಹಲಿ ಸುಲ್ತಾನರ ಸೈನ್ಯವು ಸೋಲುಂಡಿತು. ಮೊಹಮ್ಮದ್ ಬಿನ್ ತುಘಲಕ್ಕನು ಮಲ್ಲಿಕಾ ರಕ್ನದ್ದೀನನ ನಾಯಕತ್ವದಲ್ಲಿ ಕುಮ್ಮಟದುರ್ಗದ ಮೇಲೆ ನಾಲ್ಕು ಲಕ್ಷ ಕುದುರೆ, ಮೂರು ಸಾವಿರ ಗಜಪಡೆ, ಎರಡು ಸಾವಿರ ಒಂಟೆಪಡೆ ಮತ್ತು ಕಾಲ್ಪಡೆಯನ್ನು ಕುಮ್ಮಟದ ಮೇಲೆ ದಾಳಿ ಮಾಡಲು ಕಳಿಸಿದನು. ಆದರೆ ಸುಲ್ತಾನನ ಆ ಬೃಹ ಈ ಬೃಹತ್ ಸೈನ್ಯವು ಕುಮ್ಮಟದುರ್ಗ ಕೋಟೆಯನ್ನು ಗೆಲ್ಲಲಾಗದೆ ಸೋತು ವಾಪಸ್ಸು ಹೋಗಬೇಕಾಯಿತು. ಎರಡನೇ ಬಾರಿಗೆ ಕುತುಬ್ ಮಲಿಕ್ ಜಹಾನನ ನಾಯಕತ್ವದಲ್ಲಿ ಮೊದಲಿನ ಸಲ ಕಳುಹಿಸಿದ ಸೈನ್ಯಕ್ಕಿಂತ ಎರಡು ಪಟ್ಟು ಹೆಚ್ಚು ಸೈನ್ಯವನ್ನು ರಚಿಸಿ ಕುಮ್ಮಟದುರ್ಗದ ಮೇಲೆ ದಾಳಿ ಮಾಡಲು ಕಳಿಸಿದನು. ಆದರೂ ಗೆಲುವು ತನ್ನದಾಗಲಿಲ್ಲ.
ಈ ಮಣ್ಣಿನಲ್ಲಿ, ಈ ಮಣ್ಣಿನಲ್ಲಿ, ಈ ಮಣ್ಣಿನಲ್ಲಿ.
ನೋಡಿದ್ರಲ್ಲ ಸ್ನೇಹಿತರೆ, ಹೊರಗಿನ ರಾಜರು ಮತ್ತು ವೈರಿ ಪಡೆಗಳು ನೇರವಾಗಿ ಈ ಆ, ಸಾಮ್ರಾಜ್ಯದ ಮೇಲೆ ಯುದ್ಧವನ್ನು ಸಾರಿದಾಗ ಇಲ್ಲಿರುವಂತ ಕಲ್ಲುಗಳ ಮೂಲಕ ಕುದುರೆ ಆ, ತನ್ನ ವೇಗವನ್ನು ಕಡಿಮೆ ಮಾಡಿಕೊಂಡು ಇಲ್ಲಿ ಬಿದ್ದು ಕುದುರೆ ಕಾಲು ಅಥವಾ ಏನ ಸೈನಿಕರಿಗೆ ಅಡೆತಡೆಯನ್ನು ನಿರ್ಮಾಣ ಮಾಡಲು ಈ ಒಂದು ಕಲ್ಲುಗಳನ್ನ ಬಳಸಲಾಗ್ತಾ ಇತ್ತು. ಸೊ ನಿಮ್ಗೆ ಕಾಣಿಸ್ತಾ ಇರ್ಬೋದು. ಇದ್ರ ಬಗ್ಗೆ ಮಾಹಿತಿ ನೀಡಕ ನಮ್ಮ ಜೊತೆ ಗಂಗಾವತಿಯ ಈಗ ಕುಮ್ಮಟ ಆ, ರಾಜರ ವಂಶಸ್ಥರಾದಂತ ರಾಜೇಶ್ ನಾಯಕ್ ಸರ್ ಅವರಿದ್ದಾರೆ. ಸೊ ಅವರು ನಿಮ್ ಇದ್ರ ಬಗ್ಗೆ ಎಲ್ಲ ಮಾಹಿತಿ ಹೇಳ್ತಾರೆ, ಕೇಳೋಣ ಬನ್ನಿ.
ನಮಸ್ಕಾರ ನನ್ನ ಕನ್ನಡದ ಸ್ನೇಹಿತರಿಗೆ ಮತ್ತು ಕನ್ನಡ ಅಭಿಮಾನಿಗಳಿಗೆ, ಕುಮಾರರಾಮನ ಕುಲದೈವದ ಭಕ್ತರಿಗೆ. ಮುಮ್ಮಡಿ ಸಿಂಗನಾಯಕ ಮತ್ತು ವೀರ ಕಂಪಿಲರಾಯ ಈ ಒಂದು ಕುದುರೆಕಲ್ಲು ಅಭೇದ್ಯವಾದ ಕೋಟೆಯನ್ನು ರಕ್ಷಣೆ ಮಾಡ್ತಿತ್ತು. ಅದರ ಜೊತೆಗೆ ಕುಮ್ಮಟದುರ್ಗದ ರಾಜಧಾನಿ ರಕ್ಷಣೆ ಮಾಡೋ ಜೊತೆಗೆ ಅಲಾವುದ್ದೀನ್ ಖಿಲ್ಜಿ ಆಗಿರ್ಬೋದು, ಮೊಹಮ್ಮದ್ ಬಿನ್ ತುಘಲಕ್ ಆಗಿರ್ಬೋದು, ಒಂಬತ್ತು ಲಕ್ಷ ಸೈನ್ಯವುಳ್ಳ ಮೊಹಮ್ಮದ್ ಬಿನ್ ತುಘಲಕನ ಸೈನ್ಯವನ್ನು ಮೆಟ್ಟಿ ನಿಂತಿದ್ದು ಮುಮ್ಮಡಿ ಸಿಂಗನಾಯಕ ಮತ್ತು ವೀರ ಕಂಪಿಲರಾಯ ಮತ್ತು ಕುಮಾರರಾಮನ ಶೌರ್ಯ ಈ ಕುದುರೆಕಲ್ಲು ಕಾರಣ ಅಂತ ಹೇಳ್ಬೋದು.
ಸರ್, ಯಾವ ರೀ ಈ ಕುದುರೆ ಕಲ್ಲು ಯಾವ ರೀತಿಯಾಗಿ ಕೆಲಸ ಮಾಡ್ತಾ ಇತ್ತು ಆಗಿನ ಕಾಲದಲ್ಲಿ?
ಈ ಹಳೆ ಕುಮಟದ ಕಡೆಯಿಂದ ಬರಬೇಕಾದಂತ ಸೈನ್ಯವನ್ನು, ಮೊಹಮ್ಮದ್ ಬಿನ್ ತುಘಲಕನ ಸೈನ್ಯವನ್ನು ತಡೆದು ನಿಲ್ಲಿಸ್ತಕ್ಕಂತ ಈ ಕುದುರೆಕಲ್ಲು.
ಸೊ ಇದರಿಂದ ಸೈನಿಕರ ವೇಗ ಕಡಿಮೆ ಆಗ್ತಾ ಇತ್ತು, ಆ ಕಾಲು ಅದೆಲ್ಲ ಮುರಿದೋಗ್ತಾ ಇತ್ತು, ಕಲ್ಲೆಲ್ಲ ಇದಾಗಿ.
ಎಸ್,
ಸೊ ಹಂಗಾಗಿ ಈ ಒಂದು ಆ, ಯುದ್ಧ ತಂತ್ರಕಲೆಯನ್ನ ತಮ್ಮ ಒಂದು ಸೈನ್ಯದಲ್ಲಿ ಅಳವಡಿಸ್ಕೊಳ್ತಾ ಇದ್ರು ಅಲ್ಲ?
ಹೌದು, ಸತ್ಯ ಸರ್. ನಮ್ಮ ಕನ್ನಡಿಗರು ಯಾವ್ಯಾವ ರಾಜ್ಯದವರಿಗೆ ಗೌರವ ಕೊಡೋ ಜೊತೆ ಜೊತೆಗೆ ನಮ್ಮ ಕನ್ನಡಿಗರ ಹೆಮ್ಮೆಯ ಕುಲಪುತ್ರ, ಕರ್ನಾಟಕದೇಶ್ವರ, ಕನ್ನಡದ ಕಡುಗಲಿ ವೀರ ಕಂಪಿಲರಾಯನ ಸುಪುತ್ರ, ಭುವನೇಶ್ವರ ಆರಾಧನೆಯ ಕುಲಪುತ್ರ ಅಂತ ಹೇಳ್ಬೋದು. ಈ ಒಂದು ಕುದುರೆಕಲ್ಲು ನಿರ್ಮಾಣ ಮಾಡಿ ಈ ಒಂದು ನಮ್ಮ ಕುಮ್ಮಟದುರ್ಗವನ್ನು ಇಡೀ ದೇಶದಲ್ಲಿ ಬೆಚ್ಚಿ ಬೀಳಿಸ್ತಕ್ಕಂಥ ಮಾಡಿರ್ತಕ್ಕಂಥ ಒಂದು ಸುಂದರ ಕಥೆಯನ್ನು ನೋಡಲು ಮತ್ತು ಕೇಳಲು ಬ- ಬರ್ತಕ್ಕಂಥ ಎಲ್ಲರಿಗೂ ಸ್ವಾಗತ ಸುಸ್ವಾಗತ.
ಸ್ನೇಹಿತರೆ, ಇವಾಗ ನೀವು ನೋಡ್ತಾ ಇರ್ಬೋದು, ಇದನ್ನು ಚಿಕ್ಕ ಕಲ್ ಮಾತ್ರ. ಇನ್ನು ಮುಂದೆ ದೊಡ್ಡ ದೊಡ್ಡ ಕಲ್ಲಿನ ಒಂದು ಲಾಯವನ್ನ ನಾವಾಗ ನೋಡ್ಬೋದು. ಸೊ ಅಲ್ಲಿಗೆ ಹೋಗ್- ಹೋಗೋಣ ಬನ್ನಿ.
ಕುದುರೆ ಕಲ್ಲು.
ಈ ದೈವಕ್ಕಾಗಿ ಜೀವ ನೀಡುವ ಭಾಗ್ಯವೇ ನನ್ನದು, ಪುಣ್ಯವೇ ನನ್ನದು.
ಈಗ ಯಾವ ಕಡೆ ಜಾಸ್ತಿ ಸೈನಿಕರ ಸೈನ್ಯ ಬಲ ಜಾಸ್ತಿ ಬರ್ತೈತೆ ಆ ಕಡೆನ ಹಾಕ್ತಾರೇನ್ರಿ ಇದು ಕಲ್ಲು?
ಎಸ್ ಎಸ್ ಸತ್ಯ ಸತ್ಯ. ಹಳೆ ಕುಂಬ್ರ ಕಲ್ಲಿಂದ ಬರ್ಲಿಕ್ಕೆ ಬರ್ತಕ್ಕೆ ದಾರಿ ಇತ್ತು ಅವ್ರಿಗೆ.
ಕುದುರೆ ಕಲ್ಲು. ಹಾ ಹಾ ರೀ.
ಹಾಗಾಗಿ ಈ ಹಳೆ ಕುಂಬ್ರ ಕಡೆಗೆ ಅತಿ ಎತ್ತರ ಕುದುರೆ ಕಲ್ಲಿರೋದು.
ಈಗ ಯಾವ ಕಡೆ ಸೈನಿಕರು ಆ, ದಾಳಿ ಮಾಡ್ತಾರ ಆ ಕಡೆ ಕುದುರೆ ಕಲ್ಲು ನಿರ್ಮಾಣ ಮಾಡ್ತಾರೆ.
ಹೌದು ಹೌದು ಹೌದು.
ಇದೇನ್ರಿ ಪ್ಲೇಸ್ ಯಾವ್ದಿದು?
ಕಳ್ಳರ ಕುಟ್ರಿ.
ಕಳ್ಳರ ಕುಟ್ರಿ. ಹ್ಮ್.
ನೆಕ್ಸ್ಟ್ ನೆಕ್ಸ್ಟ್ ಅಲ್ಲ ಅದೇ. ಹಾ ಹಾ ಹಾ.
ಈಗ ರಾಜ್ಯದ ಬೊಕ್ಕಸ ಖಜಾನೆ ಇರ್ತೈತಲ್ಲ, ಅದನ್ನ ಕಳ್ ಮಾಡ್ತಿದ್ರೇನ್ರಿ? ಅದಕ್ಕ ಕಳ್ಳರ ಅಲ್ಲಿ ಅಲ್ಲಿ ಕುತ್ಕೊಂಡು ಒಂದ್ ಚಾಕಿ ಕಳ್ಳತನ ಮಾಡ್ತಿದ್ರು. ಅದಕ್ಕ ಅವ್ರಿಗೆ ಅದ ಅದಕ್ಕ ಕಳ್ಳ ಕಳ್ಳರ ಕುಟ್ರಿ ಅಂತ ಕರಿತಾರೇನ್ರಿ?